ಈ ಕಸ್ಟಮರ್ ಬಟ್ಟೆ ಬೇಗ ಕೊಡಲಿಲ್ಲ ಅಂತ ನಾನು ಬಟ್ಟೆನೇ ವಾಪಸ್ ಕೊಟ್ಬಿಡಿ, ಸ್ಟಿಚ್ ಮಾಡಿಸ್ಕೊತೀನಿ ಬೇರೆ ಕಡೆ ಅಂತ ಜಗಳನೇ ಮಾಡಿದರು. Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ನೋಡಿ, ಮೊದಲಿಗೆ ಒಂದು ವರ್ಕ್ ಮಾಡಿದ್ದೀನಿ, ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ನ ಮಾಡಿದ್ದೀನಿ ಈ ರೀತಿಯಾಗಿ. ತುಂಬಾ ಚೆನ್ನಾಗಿ ಬಂತು. ಹೊಸ ಡಿಸೈನ್ ತೊಗೊಂಡೆ ಅಂತ ಹೇಳಿದ್ದೆ ನಿಮಗೆ ಹೋದ ವಿಡಿಯೋದಲ್ಲಿ. ಆ ಡಿಸೈನ್ಸ್ ಅಂತ ಹೇಳ್ಬೋದು. ಇದೆಲ್ಲ ಕೂಡ ತುಂಬಾ ಚೆನ್ನಾಗಿದೆ. ನನಗೊಬ್ಬರು ಕಮೆಂಟ್ ಮಾಡಿದರು, ಕ್ಯಾಟ್ಲಾಗ್ನ ನೀವು ಎಲ್ಲಿ ತೊಗೊಂಡ್ರಿ ಅಂತ. ನಾನು ಮಿಷಿನ್ ಎಲ್ಲಿ ತೊಗೊಂಡಿದ್ದೀನಿ ಅಲ್ಲೇ ಕ್ಯಾಟ್ಲಾಗ್ಗಳ ಪರ್ಚೇಸ್ ಮಾಡ್ತೀನಿ. ಡಿಸೈನ್ ಪರ್ಚೇಸ್ ಮಾಡಿದ್ರೆ ಕ್ಯಾಟ್ಲಾಗ್ ಬೇಕು ಅಂತ ಹೇಳಿದ್ರೆ ಅವರೇ ಕ್ಯಾಟ್ಲಾಗ್ಗಳು ಕೊಡ್ತಾರೆ. ಕ್ಯಾಟ್ಲಾಗ್ ಬೇಡ ಅನ್ನೋಗಿದ್ರೆ ಬರೀ ಡಿಸೈನ್ಸ್ ಲಿಂಕ್ಸ್ನ ಕಳಿಸ್ಕೊಡ್ತಾರೆ, ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಈ ರೀತಿಯಾಗಿ ನಾನು ವರ್ಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ಕಸ್ಟಮರು ತುಂಬಾ ಬೇಜಾರು ಮಾಡಿಕೊಂಡ್ರು. 3 ತಿಂಗಳೇ ಆಗಿತ್ತು ಇವ್ರು ಬಟ್ಟೆನ ಕೊಟ್ಟು. ಕೇಳೋರು ಒಂದು ಸ್ಟಿಚ್ ಮಾಡಿಕೊಡು ಸಾಕು, ಒಂದು ಸ್ಟಿಚ್ ಮಾಡಿಕೊಡು, ಒಂದೊಂದೇ ಸ್ಟಿಚ್ ಮಾಡಿಕೊಡು ಅಂತ ಒಂದು 4 ಬ್ಲೌಸ್ 5 ಬ್ಲೌಸ್ಗಳನ್ನ ತಂದು ಕೊಟ್ಟಿದ್ರು. ಕೇಳೋರು ಬೇಡ, ಅರ್ಜೆಂಟ್ ಇಲ್ಲ, ಪರವಾಗಿಲ್ಲ, ನಿಧಾನಕ್ಕೆ ಸ್ಟಿಚ್ ಮಾಡು ಅನ್ನೋರು. ನಾನು ಸುಮ್ಮನೆ ಆಗ್ತಿದ್ದೆ. ಹಾಗಾಗಿ ಈ ಸಲ ಬೇಜಾರು ಮಾಡಿಕೊಂಡೆ. ಸ್ಟಿಚ್ ಮಾಡಿಕೊಡಲ್ಲ ಅಂದರೆ ಬೇರೆ ಕಡೆನಾದ್ರು ಸ್ಟಿಚ್ ಮಾಡ್ಕೊತೀನಿ, ಕೊಟ್ಬಿಡು ಅಂತ ಹೇಳಿದರು. ಇಲ್ಲ ಪರವಾಗಿಲ್ಲ, ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತೇಳಿ ಅವ್ರು ಒಂದೇ ಒಂದು ಸ್ಟಿಚ್ ಮಾಡಿಕೊಡು ಅಂತ ಕೇಳಿದರು. ಬೇಡ, ಅಷ್ಟು ದಿನ ಲೇಟ್ ಮಾಡಿದ್ದೀನಿ ಅಂತೇಳಿ ಎಲ್ಲದನ್ನು ಸ್ಟಿಚ್ ಮಾಡೋಣ ಅಂತ ಸ್ಟಿಚ್ ಮಾಡ್ತಿದ್ದೀನಿ. ಎಲ್ಲದೂ ಕೂಡ ಸ್ಟಿಚ್ ಮಾಡಿದ್ದೀನಿ, ಎಲ್ಲ ಕೂಡ ಡಿಸೈನ್ ಮಾಡಿನೇ ಸ್ಟಿಚ್ ಮಾಡಿದ್ದೀನಿ. ಅವ್ರು ಯಾವಾಗಲೇ ಬಂದು ನನಗೆ ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾವಾಗಲೇ ಬಂದರೂ ಕೂಡ ಈ ಥರ ಡಿಸೈನ್ ಮಾಡು, ಈ ಥರ ವರ್ಕ್ ಮಾಡು ಅಂತ ಅವ್ರು ಏನು ಹೇಳಲ್ಲ. ನಾನು ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀನೋ ಆ ರೀತಿ ವೇರ್ ಮಾಡ್ತಾರೆ ಅವರು. ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು ಇವ್ರು ನನಗೆ. ಒಂದನ್ನು ವರ್ಕ್ ಮಾಡಿದ್ದೀನಿ, ಇನ್ನು ಎರಡನ್ನ ವರ್ಕ್ ಮಾಡಿದ್ದೀನಿ, ಮೂರನ್ನ ಅದೇ ರೀತಿ ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ. ನೋಡಿ, ಈ ರೀತಿ ಪೈಪಿಂಗ್ ಕೊಟ್ಟಿದ್ದೀನಿ, ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಕೊಟ್ಟು ಇದು ಒಂದು ರೀತಿ ಡಿಸೈನ್ ಮಾಡಿದ್ದೀನಿ. ಏನಾದರೂ ಪರವಾಗಿಲ್ಲ ಡಿಸೈನ್ ಮಾಡು ಅಂತ ಕೇಳ್ತಾರೆ. ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ಕೆಲವೊಂದು ಸಲ ಗೊತ್ತಾಗಲ್ಲ. ಏಕೆಂದರೆ ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ಮಾಡಿರೋದನ್ನೇ ಮಾಡ್ತೀವಿ ಅಂತ ಅದನ್ನು ಕೂಡ ನೋಡ್ಕೊಂಡು ಮಾಡಬೇಕು. ನೋಡಿ, ಈ ರೀತಿ ಪೈಪಿಂಗ್ ಮಾಡಿದ್ದೀನಿ. ಇದು ಕೂಡ ಇಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಡೋರಿಗೂ ಕೂಡ ಪೈಪಿಂಗ್ ಮಾಡ್ಕೊಂಡಿದ್ದೀನಿ. ಸೀರೆ ಕಪ್ನಿಲಿ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನು. ರೆಡಿ ಪೈಪಿಂಗ್ ಇತ್ತು, ಅದನ್ನು ಕೊಟ್ಟು ಸ್ಟಿಚ್ ಮಾಡಿದೆ. ಒಂದು ದಿನ ಟೈಮ್ ತಗೊಂಡು ಇಷ್ಟೆಲ್ಲ ಸ್ಟಿಚ್ ಮಾಡಿದ್ದೀನಿ ಅವರಿಗೆ. ಟೈಮ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಡಿಸೈನ್ ಮಾಡ್ಬೋದಿತ್ತು. ಅರ್ಜೆಂಟಿಗೆ ಯಾವ ಡಿಸೈನ್ ಮಾಡಬೇಕು ಅಂತಲೂ ಕೂಡ ಕೆಲವೊಂದು ಸಲ ಗೊತ್ತಾಗಲ್ಲ ನಮಗೆ. ಹಾಗಾಗಿ ಈ ರೀತಿ ಮಾಡಿದ್ದೀನಿ. ಇದು ಒಂದು ಇರಲಿ ಅಂತೇಳಿ ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ರೀತಿ ಸ್ಟಿಚ್ ಮಾಡಿಕೊಟ್ರು ಕೂಡ ಅವರು ಹಾಕೋತಾರೆ. ನೋಡಿ, ಸ್ಲೀವ್ಸಿಗೂ ಕೂಡ ಪೈಪಿಂಗ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಏನು ಹೇಳ್ತಾರೆ ನೋಡಬೇಕು. ಅವ್ರು ಏನು ಹೇಳಲ್ಲ ಅನ್ಕೋತೀನಿ, ಏಕೆಂದರೆ ಅವ್ರು ಯಾವತ್ತೂ ಕೂಡ ಇದೇ ರೀತಿ ಬೇಕಿತ್ತು ಅಂತ ನಂಗೆ ಹೇಳಲ್ಲ. ನಾನು ಯಾವ ರೀತಿ ಸ್ಟಿಚ್ ಮಾಡಿಕೊಡ್ತೀನೋ ಆ ರೀತಿಯಾಗಿ ಇಷ್ಟಪಟ್ಟು ಹಾಕೋತಾರೆ. ರೆಗ್ಯುಲರ್ ಕಸ್ಟಮರು, ಅದಕ್ಕೋಸ್ಕರ ಧೈರ್ಯ ಮಾಡಿನೇ ನಾನು ಸ್ಟಿಚ್ ಮಾಡಿದ್ದೀನಿ. ಏಕೆಂದರೆ ಅವ್ರು ನಾವು ಯಾವ ರೀತಿ ಸ್ಟಿಚ್ ಮಾಡಿದ್ರು ಹಾಕೋತಾರೆ ಅನ್ನೋದು ಇದ್ದಾಗ ನಮಗೂ ಕೂಡ ಏನಾದರೂ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಕೊಡ್ಬೋದು, ಇವ್ರು ಹಾಕೋತಾರೆ, ನನಗೆ ಯಾವುದೇ ರೀತಿ ಕಂಪ್ಲೇಂಟ್ ಹೇಳಲ್ಲ ಅಂದಾಗ ನಮಗೂ ಕೂಡ ಧೈರ್ಯ. ಹಾಗಾಗಿ ಸ್ವಲ್ಪ ಡಿಸೈನ್ ಆಗೇ ಸ್ಟಿಚ್ ಮಾಡಿದ್ದೀನಿ. ಎರಡನ್ನ ವರ್ಕ್ ಮಾಡಿದ್ದೀನಿ, ಇನ್ನು ಮೂರನ್ನು ಹಾಗೇ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅವರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಈ ಡಿಸೈನ್ಸ್ ಎಲ್ಲ, ನನ್ನ ವೀಡಿಯೋನ ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೊಂದು ಕಮೆಂಟ್ ಮಾಡಿ, ಚೆನ್ನಾಗಿದೆ ಎಲ್ಲದೂ ಕೂಡ ಚೆನ್ನಾಗಿದೆ ಅಂತ. ನೋಡಿ, ಇದೊಂದು ಕಟ್ ವರ್ಕ್ ಮಾಡಿದ್ದೀನಿ, ಈ ರೀತಿಯಾಗಿ ಕಟ್ ವರ್ಕ್ ಮಾಡಿದ್ದೀನಿ. ಒಂದೇ ಕಲರ್ ಬಂದುಬಿಟ್ರೆ ಕೆಲವೊಂದು ಸಲ ಯಾವ ರೀತಿ ಡಿಸೈನ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಈ ರೀತಿ ಕಟ್ ವರ್ಕ್ ಮಾಡಿದೆ. ಇದನ್ನು ಡೋರಿನೂ ಕೂಡ ಮಾಡಿದ್ದೀನಿ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಒಂದೇ ಕಲರ್ ಇರೋದ್ರಿಂದ ಸಿಂಪಲಾಗಿ ಒಂದೇ ಕೊಟ್ಟೆ ಅಷ್ಟೇ ಸಾಕು ಅಂತ. ಈ ಬ್ಲೌಸು ಎಲ್ಲದರಿಂದ ನನಗೆ ಟೋಟಲಾಗಿ ಅಮೌಂಟ್ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಒಂದೊಂದೇ ಸ್ಟಿಚ್ ಮಾಡಿಕೊಡು ಅಂತ ಹೇಳಿದೆ ನಾನು. ನೀನು ಎಲ್ಲದನ್ನೂ ಸ್ಟಿಚ್ ಮಾಡಿಬಿಟ್ಟಿದ್ದೀರಾ, ನನಗೆ ಇವಾಗ ಅಮೌಂಟ್ ಕೊಡೋದಕ್ಕೆ ಹಿಂಸೆ ಆಗುತ್ತೆ ಅಂತ. ನೋಡಿ, ಈ ರೀತಿ ಸ್ಲೀವ್ಸ್ನ ಓಪನ್ ಮಾಡಿ ಕೆಳಗಡೆಗೆ ಈ ರೀತಿ ದಾರಾನ ಕೊಟ್ಟಿದ್ದೀನಿ. ಕೆಲವೊಂದು ಸಲ ಸ್ಟಿಚ್ ಮಾಡಿಕೊಡ್ಲಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ, ಕೆಲವೊಂದು ಸಲ ಅಮೌಂಟ್ ಕೊಡೋದಕ್ಕೆ ಇಷ್ಟೊಂದು ಅಮೌಂಟ್ ಆಯಿತು, ನಾವು ಯಾವ ರೀತಿ ಕೊಡೋದು ಅಂತ ಬೇಜಾರು ಮಾಡ್ಕೋತಾರೆ. ಪರವಾಗಿಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಕೊಡಿ ಅಂತಲೇ ಹೇಳಿದೆ ಅವರಿಗೆ. ಒಂದು 4-5 ದಿನ ಟೈಮ್ ತೊಗೊಂಡೆ ಕೊಡಿ ಅಂತ ಹೇಳಿದೆ. ಕೆಲವೊಬ್ಬರು ಕಸ್ಟಮರು ಸ್ಟಿಚ್ ಮಾಡಿಲ್ಲ, ಬೇಗ ಅಮೌಂಟ್ ಕೊಟ್ಟು ಇಸ್ಕೋತೀವಿ ಅಂತಾರೆ. ಕೆಲವೊಬ್ಬರು ಕಸ್ಟಮರು ಬೇಡ, ನಂಗೆ ಒಂದೊಂದೇ ಸ್ಟಿಚ್ ಮಾಡಿಕೊಡಿ, ನಂಗೆ ಅಮೌಂಟ್ ಇಲ್ಲ ಇವಾಗ ಸದ್ಯಕ್ಕೆ, ಒಂದೊಂದೇ ಸ್ಟಿಚ್ ಮಾಡಿಕೊಡಿ, ಟೈಮ್ ತೊಗೊಳ್ಳಿ ಅಂತಲೂ ಹೇಳ್ತಾರೆ. ಇನ್ನೂ ಕೆಲವು ಕಸ್ಟಮರು ಎಷ್ಟೇ ಬೇಗ ಸ್ಟಿಚ್ ಮಾಡಿಕೊಟ್ರು ಅಮೌಂಟೇ ಕೊಡಲ್ಲ. 6 ತಿಂಗಳು ವರ್ಷ ಆಗಿದೆ, ತುಂಬ ಜನ ಇನ್ನೂ ಅಮೌಂಟನ್ನ ಕೊಡಬೇಕು ನನಗೆ. ಅದಕ್ಕೆ ಇತ್ತೀಚೆಗೆ ಆ ರೀತಿಯಾಗಿ ಕೊಡೋದೇ ಇಲ್ಲ. ಅಮೌಂಟನ್ನ ಕೊಟ್ಟು ಇಸ್ಕೊಂಡೋಗಿ, ಇಲ್ಲಾಂದರೆ ನಾನು ಸ್ಟಿಚ್ ಮಾಡೋದೇ ಇಲ್ಲ. ಮೊದಲೇ ಕೇಳ್ಬಿಡ್ತೀನಿ, ಅಮೌಂಟು ಇದೆ ಇವಾಗ ಈಸ್ಕೊಂಡು ಹೋಗ್ತೀರಿ ಅನ್ನೋಗಿದ್ರೆ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ ಅಂತಲೇ ಕೇಳ್ಬಿಡ್ತೀನಿ. ಅಷ್ಟು ಬೇಜಾರು ಮಾಡ್ತಾರೆ ಕೆಲವೊಬ್ಬರು ಕಸ್ಟಮರು. ಕೆಲವೊಬ್ಬರು ಕಸ್ಟಮರು ತುಂಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ಇದೊಂದು ನೋಡಿ, ಡಬಲ್ ಕಲರ್ ಇರೋದ್ರಿಂದ ಈ ರೀತಿಯಾಗಿ ಕಟ್ ವರ್ಕ್ ಮಾಡಿದ್ದೀನಿ. ಸ್ವಲ್ಪ ಬಟ್ಟೆನ ಕಟ್ ಮಾಡಿಕೊಂಡು ಸೀರೆಯಲ್ಲಿ ಈ ರೀತಿಯಾಗಿ ಕಟ್ ವರ್ಕ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಯಾವುದು ಬ್ಲೌಸು ಕೂಡ ಎಣಗಿಸ್ಲಿಲ್ಲ ನನಗೆ. ಕೆಲವೊಂದು ಬಟ್ಟೆ ತುಂಬ ಎಣಗಿಸುತ್ತೆ, ಜಾಸ್ತಿ ಟೈಮ್ ತಗೊಳುತ್ತೆ ಸ್ಟಿಚ್ ಮಾಡೋದಕ್ಕೆ. ಇದು ಯಾವುದೇ ರೀತಿ ಆ ರೀತಿ ಮಾಡಲಿಲ್ಲ, ತುಂಬಾ ಚೆನ್ನಾಗಿತ್ತು ಬಟ್ಟೆ ಎಲ್ಲ. ಕಾಟನ್ ಸೀರೆಗಳಾಗಿರೋದ್ರಿಂದ ಎಲ್ಲದೂ ಕೂಡ ಚೆನ್ನಾಗಿತ್ತು. ಬೇಗ ಬೇಗನೆ ಸ್ಟಿಚ್ ಮಾಡಿದೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಕಸ್ಟಮರ್ಗಳಿಗೆ ಹೇಗೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು, ಅಷ್ಟು ಚೆನ್ನಾಗಿ ಸ್ಟಿಚಿಂಗು ಕೂಡ ಬರುತ್ತೆ, ಬೇಗ ಬೇಗನೂ ಕೂಡ ಸ್ಟಿಚ್ ಮಾಡಿಬಿಡ್ಬೋದು. ಅದರಲ್ಲೂ ಇವರು ಒಬ್ಬರು ಕಸ್ಟಮರ್ ಅಂತ ಹೇಳ್ಬೋದು. ಕೆಲವೊಬ್ಬರು ಕಸ್ಟಮರ್ಗೆ ಎಷ್ಟೇ ಬೇಗ ಸ್ಟಿಚ್ ಮಾಡಬೇಕು ಅಂದರೂ ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿ ಪದೇ ಪದೇ ಬಿಚ್ಚುತ್ತಾನೆ ಇರ್ತೀವಿ, ಆ ರೀತಿ ಕೂಡ ಆಗುತ್ತೆ. ಎಲ್ಲ ವೀಡಿಯೋಸು ಕೂಡ ನೋಡಿ ನನಗೂ ಕೂಡ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಕೂಡ ವೀಡಿಯೋಸ್ ಮಾಡೋಕೋದಕ್ಕೆ ಇಷ್ಟಪಡ್ತೀನಿ. ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ ಹಾಕಿ ಇಷ್ಟೆಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ, ನಮಗೂ ಕೂಡ ಅದನ್ನು ವೀಡಿಯೋ ಮಾಡಿ ಹಾಕಿ ಅಂತೀರಾ. ವೀಡಿಯೋ ಮಾಡಾಕಿದ್ರೆ ಸರಿಯಾಗಿ ನೋಡೋದೇ ಇಲ್ಲ. ಹಾಗಾಗಿ ನಾನು ಕೂಡ ಸ್ವಲ್ಪ ನೋಡಿಕೊಂಡು ವೀಡಿಯೋನ ಮಾಡಾಕ್ತೀನಿ ಕಟ್ಟಿಂಗು ಸ್ಟಿಚಿಂಗ್ನ. ನೀವು ನೋಡ್ತೀರಾ ಅನ್ನೋಗಿದ್ರೆ ನಾನು ಕೂಡ ವೀಡಿಯೋ ಮಾಡಾಕ್ತೀನಿ ಮುಂದೆ. ಇದನ್ನು ನೋಡಿ ಈ ರೀತಿ ವರ್ಕ್ ಮಾಡಿದ್ದೀನಿ.
ಸ್ಲೀವ್ಸಿಗೆ ಸೇಮ್ ಏನಿದೆ ಅದನ್ನೇ ಮಾಡಿದ್ದೀನಿ, ಡಿಸೈನಲ್ಲಿ ಏನಿದೆ ಅದನ್ನೇ ಮಾಡಿದ್ದೀನಿ. ಇದೆಲ್ಲ ಕೂಡ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ಬುಟ್ಟ ಬುಟ್ಟ ಸಣ್ಣದೊಂದು ಬುಟ್ಟನ ಚಾಯ್ಸ್ ಮಾಡಿಕೊಂಡು ಬುಟ್ಟ ಬುಟ್ಟ ಸಹ ಹಾಕಿದ್ದೀನಿ. ಕೆಲವೊಬ್ಬರು ನನಗೆ ಯಾವ ರೀತಿ ಮಾರ್ಕ್ ಮಾಡ್ತೀರಾ ಅದನ್ನು ತೋರಿಸಿ ಅಂತ ಕೇಳ್ತೀರಾ. ಮಾರ್ಕ್ ಮಾಡೋ ವೀಡಿಯೋಸ್ನೆಲ್ಲ ಮಾಡಿದ್ದೀನಿ, ಅದನ್ನು ನೋಡಿ ಯಾವ್ಯಾವ ರೀತಿ ಮಾರ್ಕ್ ಮಾಡ್ತೀನಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ. ಎಲ್ಲ ವೀಡಿಯೋಸ್ನೂ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಆದಷ್ಟು ಕಟ್ಟಿಂಗು, ಸ್ಟಿಚಿಂಗ್ಸ್ದು, ಸಣ್ಣ ಪುಟ್ಟ ಡಿಸೈನ್ಸ್ದು ಎಲ್ಲದೂ ಕೂಡ ಮಾಡಿದ್ದೀನಿ ನೋಡಿ. ಎಲ್ಲ ವೀಡಿಯೋನ ನೀವು ಯಾರೆಲ್ಲ ಕಲ್ತ್ಕೋಬೇಕು ಅಂತಿದ್ದೀರಾ, ಎಲ್ಲ ವೀಡಿಯೋನ ನೋಡಿದಾಗಲೇ ನಿಮಗೆ ಒಬ್ರದ್ದು ಯಾವ್ದನ್ನಾರ ಒಬ್ಬರನ್ನ ಫಾಲೋ ಮಾಡ್ಕೊಂಡು ಎಲ್ಲ ವೀಡಿಯೋನ ನೋಡಿದಾಗಲೇ ನಿಮಗೊಂದಷ್ಟು ಏನಾದರೂ ಅನುಭವ ಅನ್ನೋದಾಗೋದು, ಏನಾದ್ರು ಒಂದಷ್ಟು ತಿಳಿಯೋದು. ಸ್ವಲ್ಪ ಸ್ವಲ್ಪ ನೋಡಿದ್ರೆ ನಿಮ್ಗೆ ಅಷ್ಟಾಗಿ ಏನೂ ಅರ್ಥ ಆಗಲ್ಲ. ಎಲ್ಲ ವೀಡಿಯೋಸ್ನ ನೋಡಿ. ಕಂಪ್ಯೂಟರ್ ಮಿಷಿನ್ ಬಗ್ಗೆ ಬೇಕು ಅಂದರೂ ಕೂಡ ಎಲ್ಲ ವೀಡಿಯೋನ ಮಾಡಿದ್ದೀನಿ, ಎಷ್ಟು ಕೊಟ್ಟಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅನ್ನೋದೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ.
ನನಗಿನ್ನೂ ಒಬ್ಬರು ಕಮೆಂಟ್ ಮಾಡಿದ್ರು, ಇವತ್ತು ನೀವು ಎಲ್ಲಿ ಮಿಷಿನ್ ತೊಗೊಂಡಿರಾ ಅಂತ. ಎಲ್ಲದ್ರ ಬಗ್ಗೆನೂ ವೀಡಿಯೋ ಇದೆ ನೋಡಿ. ನಾನು ಮೈಸೂರಲ್ಲಿ ಮಿಷಿನ್ನ ಹೋಗಿ ತೊಗೊಂಡಿದ್ದು. ಬುಕ್ ಮಾಡಿ ಬಂದೆ, ಅವರೇ ಮನೆಗೆ ಬಂದು ಡೆಲಿವರಿ ಕೊಟ್ಟರು. ಅಮೌಂಟ್ 10,000 ಅಮೌಂಟ್ನ ನಾನು ಅವರಿಗೆ ಪೇ ಮಾಡಿ ಬಂದಿದ್ದೆ. ಬುಕ್ ಮಾಡಿ ಮೈಸೂರಿಗೆ ಹೋಗಿ, ನಮ್ಮದು ಮಂಡ್ಯ. ಅವರೇ ಮನೆಗೆ ಬಂದ ಮೇಲೆ ನಾನು ಫುಲ್ ಕ್ಯಾಶ್ನ ಕೊಟ್ಟೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.